Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹಿಂದಿನ ಬ್ಲಾಗ್ದೇ ಕಂಟಿನ್ಯೂಷನ್ ಬ್ಲಾಗ್ ಇದು. ಸೀಮಂತಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿದೆ. ಅದಾದಮೇಲೆ ನಮ್ಮ ಟೆನೆಂಟ್ ಒಬ್ಬರು ಛಟ್ ಪೂಜೆ ಮಾಡ್ತಾರೆ. ಸೊ ಅವರು ಬೇಸಿಕಲಿ ಬಿಹಾರ್ ಸೈಡ್ ಅವರು. ಛಟ್ ಪೂಜಾ ಆ ಕಡೆ ಫುಲ್ ಫೇಮಸ್ಸು. ಸೊ ಆ ಒಂದು ಪೂಜೆನ ಮಾಡ್ತಾಯಿದ್ದೀನಿ, ಬನ್ನಿ ಕುಂಕುಮಕ್ಕೆ ಅಂಥೇಳಿ ಕರೆದಿದ್ರು. ಫಸ್ಟ್ ಟೈಮ್ ಹೋದಾಗ ನನಗೆ ಲಾಸ್ಟ್ ಇಯರ್ ಮಾಡಿದರು. ಫಸ್ಟ್ ಟೈಮ್ ಹೋದಾಗ ನನಗೆ ಈ ರಿಚುವಲ್ಸ್ ಏನಿದೆ ಅದೆಲ್ಲ ಏನೂ ಗೊತ್ತಿರಲಿಲ್ಲ. ಬಟ್ ಈ ಸಲ ಎಲ್ಲ ಗೊತ್ತಾಗ್ಬಿಟ್ಟಿತ್ತು ನನಗೆ, ಹೀಗೆ ಪೂಜೆ ಮಾಡ್ತಾರೆ ಅವರು, ಇದಕ್ಕೆ ಪೂಜೆ ಮಾಡ್ತಾರೆ, ಎಲ್ಲನೂ ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ. ಒಂಥರ ಲಕ್ಕಿ ಅಂತಲೂ ಹೇಳ್ಬೋದು. ಈ ಥರ ನಮ್ಮ ಕಲ್ಚರ್ ಜೊತೆಗೆ ಇನ್ನೂ ಬೇರೆ ಬೇರೆ ಕಲ್ಚರ್ ಏನಿದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದು ಒಂಥರ ಲಕ್ಕಿ ಅಂತಲೇ ನಾನು ಭಾವಿಸ್ತೀನಿ. ಸೊ ಅವ್ರು ಬಂದುಬಿಟ್ಟು ಪೂಜೆ ಕರೆದಿದ್ರು. ಸೊ ಪೂಜೆಗೆ ಹೋಗಿ ಅಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಆಗ್ಬಿಟ್ಟಿತ್ತು. ನಾನು ಏನಂದರೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು ಅಂಥೇಳಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಅಂದ್ಕೊಂಡೆ ಪೂಜೆ ಸ್ಟಾರ್ಟ್ ಆಗೋ ಅಷ್ಟರಲ್ಲೇ ಹೋಗೋಣ ಅಂತ, ಬಟ್ ಆಗಲಿಲ್ಲ. ಹೋಗೋ ಅಷ್ಟರಲ್ಲಾಗಲೇ ಪೂಜೆ ಎಲ್ಲ ಕಂಪ್ಲೀಟ್ ಆಗಿತ್ತು. ನಾವು ಹೋದ್ಮೇಲೆ ಕುಂಕುಮ ಬಡಾನ ಅಂಥೇಳಿ, ಅಂದರೆ ಅವರು ಎಲ್ಲ ಯಾರ್ಯಾರೆಲ್ಲ ಬರ್ತಾರೋ ಅವ್ರಿಗೆಲ್ಲ ಅದೇ ರೀತಿ ಕುಂಕುಮನ ಇಡ್ತಾರೆ. ಸೊ ಅದೆಷ್ಟ ಆದಮೇಲೆ ಈ ಒಂದು ಏನಿದೆ ಅದು ಆ ಚಕ್ಕೆನ ನಾವು ಇದ್ರೊಳಗಡೆ ಹಾಕಬೇಕು ಧೂಪದ ಥರ. ಸೊ ಅದು ಬಂದ್ಬಿಟ್ಟು ಶ್ರೀಗಂಧದಂತೆ, ಇಲ್ಲಿ ಸಿಗಲ್ಲ, ಅವ್ರ ಊರಲ್ಲೇ ಸಿಗೋದು ಅಂತ ಹೇಳಿದ್ರು ಅವರು. ಸೊ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಪ್ರಸಾದಕ್ಕೆ ಅಂಥೇಳಿ ಪೊಂಗಲ್ಲು ಮತ್ತು ಚಪಾತಿನ ಮಾಡಿದರು. ಸೊ ತಿನ್ಕೊಂಡು ಬಂದ್ವಿ. ಇದೇನಪ್ಪ ಫುಲ್ ಚೇಂಜ್ ಆಗಿಬಿಟ್ಟಿದ್ದೀನಿ ಅಂತ ಅಂದ್ಕೊಳ್ಬೇಡಿ. ನನ್ನ ಲಾಸ್ಟ್ ಇಯರ್ vlog ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಛಟ್ ಪೂಜಾ, ನಮ್ಮ ಟೆನೆಂಟ್ ಒಬ್ಬರು ಛಟ್ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ಬಂದು ಸಖತ್ ಟಯರ್ಡ್ ಆಗಿಬಿಟ್ಟಿತ್ತು ಅಂತೇಳಿ ಮಲ್ಕೊಂಬಿಟ್ಟಿದ್ದೆ. ಆಮೇಲೆ ಬಂದ್ಬಿಟ್ಟು ಹೇಳಿದ್ರು ಇವತ್ತು, ನಾಳೆ, ನಾಡಿದ್ದು 3 ದಿನ ಛಟ್ ಪೂಜೆ ಮಾಡ್ತಾರೆ ಅವರು. ಸೊ ಇವತ್ತು ಬಂದ್ಬಿಟ್ಟು ಮನೇಲಿ ಪೂಜೆ ಮಾಡ್ತಾರೆ. ನಾಳೆ ಈವ್ನಿಂಗು ಅವ್ರದ್ದೊಂದು ಏನು ಹೇಳ್ತಾರೆ ಅದನ್ನು, ಗ್ರೂಪ್ ಇದೆ, ಅವ್ರದ್ದೊಂದು ಇದಿದೆ, ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಅಲ್ಲಿಗೆ ಅದು ಅವರ ಒಂದು ಛಟ್ ಪೂಜೆ ಕಂಪ್ಲೀಟ್ ಆಗುತ್ತೆ. ಸೊ ಅಲ್ಲಿ ಹೋದ್ನ ಈ ಥರ ಕುಂಕುಮ ಇಟ್ಟಿದ್ದಾರೆ ಅವ್ರ ಕಡೆ, ಎಲ್ಲರೂ ಇದೇ ಥರನೇ ಇಟ್ಕೊಳ್ಳೋದು ಕುಂಕುಮ. ಸೊ ಹೋಗಿದ್ನಲ್ಲ, ನನಗೂ ಕೂಡ ಇಟ್ಟು ಹೋಗ್ಬಿಟ್ಟು ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಪ್ರಸಾದ ಎಲ್ಲ ಕೊಟ್ಟು ತೊಗೊಂಡು ಬಂದೆ. ಮನೆಗೆ ಬಂದವಳು ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಇವಾಗ ಮಲ್ಕೊಳ್ಳೋಣ ಅಂಥೇಳಿ ಬಂದವಳು ಫೇಸ್ ವಾಶ್ ಕೂಡ ಮಾಡಿರಲಿಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ದೆ ನಾನು. ಆಮೇಲೆ ಅವ್ರು ಹಂಗೆ ಕರೆದ್ರಲ್ವ, ಮತ್ತೆಲ್ಲ ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೊರಗಡೆ ಹೋಗಿದ್ನ. ಅಲ್ಲಿಂದ ಬಂದಿದ ತಕ್ಷಣ ಹೊರಗೆ ಕರೆದ್ರು ಅಂತ ಹಾಗೆ ಹೋದೆ.
ಮತ್ತು ಈ ಕುಂಕುಮ ಎಲ್ಲ ಇಟ್ರಲ್ಲ, ಇನ್ನು ಇವಾಗ ಬಂದು ಫೇಸ್ ವಾಶ್ ಮಾಡೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಹಾಗೆ ಮಲ್ಕೊಳ್ತೀನಿ, ಬೆಳಗ್ಗೆ ಎದ್ದು ಫೇಸ್ ವಾಶ್ ಮಾಡ್ಕೊಳ್ತೀನಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಸೋಮವಾರ, ಮಂಡೇ, ಫಸ್ಟ್ ಕಾರ್ತಿಕ್ ಸೋಮವಾರ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡ vlog ಮಾಡೋಣ ಅಂತ ಬೆಳಗ್ಗೆಯಿಂದ ಅಂದ್ಕೊಳ್ತಾ ಇದ್ದೀನಿ. ಅಲ್ಲಿ ಮನೆ ಹತ್ರ ನಾನು ಹಳೇ ವ್ಲಾಗಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ಅಲ್ಲಿ ಕೋಗಿಲೆ ಬಂದು ಕೂ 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 ಅಂತ ಕೂಗ್ತಾ ಇತ್ತು. ಬಟ್ ಆ ಒಂದು ಮರನ ಏನಿದೆ ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಬಟ್ ಏನು ರೀಸನ್ ಅಂತ ಗೊತ್ತಿಲ್ಲ ನನಗೆ. ಶಬ್ದ ಕೇಳಿಸ್ಕೊಳ್ಬೋದು ಹೆಂಗೆ ಬರ್ತಾ ಇದೆ ಅಂದರೆ, ಬೆಳಗ್ಗೆ ಏನಂದರೆ ಆ ಒಂದು ಕೊಂಬೆ ಕಟ್ ಮಾಡಿದ್ರಲ್ಲ, ಕಟ್ ಮಾಡಿದಾಗ ರಪ್ಪ ಅಂತ ಕಾಂಪೌಂಡ್, ಅವ್ರ ಮನೆ ಕಾಂಪೌಂಡ್ ಮೇಲೆ ಬಿತ್ತು, ಕಾಂಪೌಂಡೇ ಮುರಿದೋಯ್ತು. ನಾನು ಏನಪ್ಪ ಶಬ್ದ ಅಂತ ಓಡೋಗಿ ನೋಡಿದೆ. ಅವಾಗ ನೋಡಿದ್ರೆ ಆ ಥರ ಈ ಥರ ಶಬ್ದ ಬರ್ತಾ ಇದೆ. ಹಾಗಾಗಿ ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ. ಇವಾಗಿನೂ ಸ್ಟಾಪ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡ್ರೆ ಈ ಥರ ಮತ್ತೆ ಶಬ್ದ ಬರ್ತಾ ಇದೆ. ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ, ಆಯಿತಾ? ಸೊ ಇವತ್ತು ಬಂದ್ಬಿಟ್ಟು ಕಾರ್ತಿಕ್ ಸೋಮವಾರ ಪೂಜೆ ಮಾಡೋಣ ಅಂತ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋದಕ್ಕೆ ಅಂತ ಬಂದೆ. ಫುಲ್ ಮೋಡ ಮೋಡ ಥರ ಇದೆ ನೋಡೋಣ. ಆದರೆ ಸಾಯಂಕಾಲ ದೇವಸ್ಥಾನಕ್ಕೆ ಕೂಡ ಹೋಗೋ ಪ್ಲ್ಯಾನ್ ಇದೆ. ಸ್ವಲ್ಪ ಕುರುಬರಳ್ಳಿ ಕೂಡ ಹೋಗಬೇಕು, ಕೆಲಸ ಇದೆ. ಗೊತ್ತಿಲ್ಲ ಹೋಗ್ತೀವೋ ಹೆಂಗೆ ಏನು ಅಂತ ಅದನ್ನೆಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. vlog ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ತಲೆ ಚಿಟ್ಟು ಹಿಡಿತಾ ಇದ್ರೆ ಎಲ್ಲರೂ ಓಡೋಗ್ಬಿಡೋಣ ಆ ಥರ ಅನ್ನಿಸ್ತಾ ಇದೆ, ಮನೆ ಬಿಟ್ಟು ಓಡೋಗ್ಬಿಡೋಣ ಆ ಥರ ಅನ್ನಿಸ್ತಾ ಇದೆ ನನಗೆ. ಅಷ್ಟು ಶಬ್ದ ನನಗೆ ಮೊದಲೇ ಈ ಶಬ್ದ ಅಂದರೆ ಸಖತ್ ಇರಿಟೇಷನ್ ಆಗುತ್ತೆ. ಅದರಲ್ಲಿ ಈ ಥರ ಶಬ್ದ ಸ್ವಲ್ಪ ಸ್ಟಾಪ್ ಆದಾಗ ಒಂಥರ ಸಮಾಧಾನ ಅನಿಸುತ್ತೆ, ಮತ್ತೆ ಶುರು ಹಚ್ಕೋತು ಅಂದರೆ ಹಿಂಗೆ ಒಂಥರ ಇರಿಟೇಟ್. ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಎಲ್ಲಿ ಫುಲ್ ಕಟ್ ಮಾಡಿಬಿಟ್ಟಿದ್ದಾರೆ, ಇನ್ನೇನಿಲ್ಲ. ಏನು ಮಾಡಬೇಕು? ನನ್ನ ಅನಿಸಿಕೆ ಪ್ರಕಾರ ಅದೇನಂದರೆ ಅದು ಅದ್ರ ಹಿಂದೆ ಇರುವಂಥ ಬಿಲ್ಡಿಂಗಿಗೆ ಟಚ್ ಆಗ್ತಾ ಇತ್ತು ಆ ಒಂದು ಮರ, ಅದು ಸ್ಕ್ರ್ಯಾಚ್ ಥರ ಬಂದ್ಬಿಟ್ಟಿದೆ ಬಿಲ್ಡಿಂಗು. ಮೇ ಬಿ ಆ ಒಂದು ರೀಸನ್ಗೆ ಏನಾದರೂ ಕಟ್ ಮಾಡಿರ್ಬೋದು, ಯಾಕೆಂದರೆ ಬಿಲ್ಡಿಂಗಿಗೆ ಎಫೆಕ್ಟ್ ಆಗುತ್ತೆ ಅಂತ ಕಟ್ ಮಾಡಿರ್ಬೋದೇನೋ, ಅಥವಾ ಏನಾದ್ರು ಮನೆ ಕಟ್ಟಿಸ್ತಾರೆ, ನಂಗೆ ಗೊತ್ತಿಲ್ಲ ಏನು ಅಂತೇಳಿ. ಬಟ್ ಮರ, ದೊಡ್ಡ ಮರ, ಅದು ಬೇವಿನ ಮರ ಆ್ಯಕ್ಚುಲಿ, ಅದನ್ನು ಕಟ್ ಮಾಡಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಪೂಜೆ ಮಾಡ್ತೀನಿ ಪಟ್ ಪಟ್ ಅಂತ ಪೂಜೆ ಮಾಡಿ ಬೇಗ ನಾನು ಕುಚ್ಚು ಕೂಡ ಕಂಪ್ಲೀಟ್ ಮಾಡೋದಿದೆ. ನಾನು ಆಲ್ಮೋಸ್ಟು ಇನ್ನೂ 3 ಸಾರಿ ಕಂಪ್ಲೀಟ್ ಮಾಡಬೇಕು ವೆಡ್ನೆಸ್ಡೇ ಅಷ್ಟರಲ್ಲಿ. ಎಷ್ಟು ಬೇಗ ಆಗುತ್ತೆ ಸಾಧ್ಯ ಅಷ್ಟು ಬೇಗ ವ್ಲಾಗು ಮಾಡಿಕೊಂಡು ವೀಡಿಯೋನು ಮಾಡಬೇಕು ಅಲ್ಲ, ಅದು ಕುಚ್ಚನ್ನು ಕೂಡ ಕಟ್ಟಬೇಕು. ಇಲ್ಲಿದ್ದಂಥ ಮರ ಮೇ ಬಿ ನೋಡ್ಬೋದು, ಆ ಬಿಲ್ಡಿಂಗಿಗೆ ಸ್ಕ್ರ್ಯಾಚ್ ಥರ ಮಾಡಿದೆ ಅದು. ಸೊ ಆ ಒಂದು ರೀಸನ್ಗೆ ಏನಾದರೂ ಕಟ್ ಮಾಡಿರ್ಬೋದೇನೋ, ಅದು ಅದರದ್ದು ರೆಂಬೆ ಏನಿದೆ ಆ ಬಿಲ್ಡಿಂಗು ಇದಾಗ್ತಾ ಇತ್ತು ಅನಿಸುತ್ತೆ. ಸೊ ಹಂಗಾಗಿ ಇಲ್ಲಿದ್ದ ಮರನ ಕಟ್ ಮಾಡಿದ್ದಾರೆ ಅಂದ್ಕೊಳ್ತೀನಿ.
ಸೊ ಈವ್ನಿಂಗ್ ಕೂಡ ಅವರು ಪೂಜೆ ಕರೆದಿದ್ರು. ಹಿಂದಿನ ದಿನ ಛಟ್ ಪೂಜೆಗೆ ಏನು ಹೋಗಿದೆ ಅದು ಸಂಜೆ, ಅಂದರೆ ಸೂರ್ಯ ಅಸ್ತ ಆಗುವಾಗ ದೇವರಿಗೆ ಸೂರ್ಯನಿಗೆ ಅರಗ್ ಬಿಡ್ತಾರೆ. ನೆಕ್ಸ್ಟ್ ಡೇ ಸೂರ್ಯ ಉದಯಿಸುವಾಗ ಸೂರ್ಯನಿಗೆ ಅರಗ್ ಬಿಡ್ತಾರೆ ಈ ಪೂಜೆನಲ್ಲಿ. ಈವ್ನಿಂಗ್ ಪೂಜೆ ಕರೆದಿದ್ರು, ಬಟ್ ನಾನು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಹೊರಡೋ ಅಷ್ಟರಲ್ಲಿ ಲೇಟ್ ಆಯಿತು, ಮುಗ್ದೋಗಿರ್ಬೋದೇನೋ ಅಂಥೇಳಿ ಬಂದೆ. ಬಟ್ ಈ ಸಲ ತುಂಬ ಜನ ಇದ್ದರು ಅಂಥೇಳಿ ಲೇಟೇ ಆಯ್ತಂತೆ ಪೂಜೆ, ಬಟ್ ಮಿಸ್ ಆಯಿತು ನಮಗೆ. ಅಲ್ಲಿ ಅದಾದಮೇಲೆ ನಾನು ಮನೆಗೆ ಬಂದು ಅಡುಗೆ ಕೂಡ ಮಾಡಬೇಕಾಗಿತ್ತು. ಬೇಗ ಮನೆಗೆ ಬಂದು ಸಾಂಬಾರು ಮಾಡಿ ಹುಳಿಕಾಯಿ ಪಲ್ಯ ಮಾಡಿಬಿಟ್ಟು ಅಡುಗೆ ಎಲ್ಲ ಮಾಡಿದ್ದಾಯಿತು. ಮಾಡಾದಮೇಲೆ ಮತ್ತೆ ಮನೆಗೆ ಬಂದು ಅವರು ಪೂಜೆ ಕೂಡ ಮಾಡ್ತಾರೆ. ಸೊ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡ್ತಾರೆ, ಛಟ್ ಮಾತಾ ಪೂಜಾ. ಬೇಸಿಕಲಿ ಇದು ಬಂದ್ಬಿಟ್ಟು ಪಾರ್ವತಿ ದೇವಿ ಸ್ಟಾರ್ಟ್ ಮಾಡಿದಂಥ ವ್ರತ ಅಂತೆ. ಈಗ ನಮ್ಮ ಕಡೆ ಎಲ್ಲ ಸತ್ಯನಾರಾಯಣ ವ್ರತ ಆ ಥರ ಮಾಡ್ತೀವಲ್ವ 4 ಇಯರ್ಸ್, ಆ ಥರ ಅವರು ಕೂಡ ಏನಾದರೂ ದೇವ್ರ ಹತ್ರ ಬೇಡ್ಕೊಂಡು 2 ವರ್ಷ ವ್ರತ ಮಾಡ್ಬೋದು, ಆಮೇಲೆ ಬೇಕಾದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಆ ಥರ ಹೇಳಿದ್ರು ಅವರು. ಮತ್ತು ಇದೆಲ್ಲ ಪೂಜೆ ಎಲ್ಲ ಆದಮೇಲೆ ಅವ್ರು ಕುತ್ಕೊಂಡು ಸುತ್ತ ಹಾಡನ್ನು ಹೇಳ್ತಾರೆ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಕೇಳೋದಕ್ಕೆ. ನಮ್ಮ ಕಡೆ ಜನಪದ ಗೀತೆ ಅಂತ ಹೇಳ್ತೀವಲ್ವ, ಸೊ ಅವ್ರ ಕಡೆ ಆ ಥರ ಹಾಡನ್ನು ಹೇಳ್ತಾರೆ, ಅವರ ರಿಚುವಲ್ಸ್ ಪ್ರಕಾರ ಅವರ ಹಳ್ಳಿ ಹಾಡುಗಳನ್ನ ಹೇಳ್ತಾರೆ. ಸೊ ಅದು ಕೂಡ ಚೆನ್ನಾಗಿರುತ್ತೆ. ನಾವು ಹೋಗ್ಬಿಟ್ಟು ಅದೇ ಹೇಳಿದ್ನಲ್ವ, ಶ್ರೀಗಂಧದ ಚಕ್ಕೆ ಥರ ಇರುತ್ತೆ, ಅದನ್ನು ಹಾಕಿ ದೇವರಿಗೆ ನಮಸ್ಕಾರ ಮಾಡಬೇಕು. ಮತ್ತು ಅವ್ರು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಬನ್ನಿ ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರು ಬೆಳಗ್ಗೆ ಸೂರ್ಯ ಹುಟ್ಟೋಕ್ಕೆ ಮುಂಚೆನೇ ಹೋಗ್ತಾರೆ ಅಲ್ಲಿ ಪೂಜೆ ಮಾಡೋದಕ್ಕೆ. ಬಟ್ ನನ್ನ ಮಗನಿಗೆ ಡ್ಯೂಟಿ ಇತ್ತು, ಮತ್ತು ನನಗೂ ಕೂಡ ಹಿಂದಿಂದ ಕೆಲಸ ಮಾಡಿ ಸಖತ್ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ಅಷ್ಟು ಬೇಗ ಎದ್ದು ಬರೋದು ನನಗೆ ಕಷ್ಟ ಆಗುತ್ತೆ ಅಂತ ಅವ್ರಿಗೆ ಹೇಳ್ತಾ ಇದ್ದೆ. ಆದರೂ ಟ್ರೈ ಮಾಡಿ ಅಂತ ಹೇಳಿದ್ರು. ನನ್ನ ಮಗನಿಗಂತೂ ನಾನು ಈ ರೀತಿ ಇರೋದೇ ಇಷ್ಟ ಅಂತೆ. ಅವ್ನಿಗೇನೋ ಒಂಥರ ಎಕ್ಸೈಟ್ಮೆಂಟು ನನ್ನನ್ನು ಈ ರೀತಿ ನೋಡೋದಕ್ಕೆ. ಮಮ್ಮಿ ಆ ಥರ ಕುಂಕುಮ ಎಲ್ಲ ಇಡ್ತಾರಲ್ಲ, ಚೆನ್ನಾಗಿ ಕಾಣಿಸ್ತೀಯ ನೀನು ಅಂತ ಹೇಳ್ತಾ ಇದ್ದ. ಸೊ ಅದಾದಮೇಲೆ ಎಲ್ಲರೂ ಸೇರಿ ಫೋಟೋ ಕ್ಲಿಕ್ ಕೂಡ ಮಾಡ್ಕೊಂಡ್ವಿ. ಒಂದಷ್ಟು ಫೋಟೋ ಎಲ್ಲ ಕ್ಲಿಕ್ ಮಾಡಿ ಆಮೇಲೆ ನಾನು ಅದೇ ಹೇಳ್ದಾಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ಅವರು ಹಾಡೆಲ್ಲ ಹೇಳಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ಅದು ನನಗೋಸ್ಕರ ಒಂದು ಹಾಡು ಕೂಡ ಹೇಳಿದ್ರು ಅವರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ನನ್ನ ಕುಚ್ಚು ವರ್ಕ್ ಕೂಡ ಇನ್ನೂ ಕಂಪ್ಲೀಟ್ ಮಾಡೋದಿತ್ತು. ಸೊ ಹಾಗಾಗಿ 2 ಸೀರೆಯನ್ನು ಅಲ್ಲ, ಆಲ್ಮೋಸ್ಟ್ 3 ಸೀರೆ ಕಂಪ್ಲೀಟ್ ಆಗಿದೆ. ಇದು 4th ಒಂದು ಸ್ಯಾರಿ ಇನ್ನೂ ಕೂಡ ಮಾಡ್ತಾಯಿದೆ. ಬಟ್ ತುಂಬಾ ಟಯರ್ಡ್ ಆ ಥರ ಅನ್ನಿಸ್ತಾ ಇತ್ತು. ಸೊ ಟೈಮ್ ಆಲ್ರೆಡಿ 11:30 ಆಗಿತ್ತು. ಸೊ ಮಲ್ಕೊಂಬಿಡೋಣ ಅಂಥೇಳಿ ಈ ಒಂದು 3 ಸೀರೆ ಏನಿದೆ ಅದು ಕಂಪ್ಲೀಟ್ ಮಾಡಿದೆ. ಇದು ಬಂದ್ಬಿಟ್ಟು ವಿತೌಟ್ ಕುಚ್ಚು ಅವ್ರು ಹೇಳಿದಂಥ ಡಿಸೈನು ತುಂಬಾ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು ಪರ್ಸ್ನಲಾಗಿ. ನಾನು ಇದುವರೆಗೂ ಫಸ್ಟ್ ಟೈಮ್ ಅದನ್ನು ಟ್ರೈ ಮಾಡಿರೋವಂಥದ್ದು. ಇದು ಕೂಡ ಅಷ್ಟೇ ಸ್ವಲ್ಪ ಕಷ್ಟ ಆ ಒಂದು ಡಿಸೈನ್, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಬಂದ್ಬಿಟ್ಟು ಇವಾಗಂತೂ ಫೇಮಸ್ ಡಿಸೈನ್ ಆಗಿಬಿಟ್ಟಿದೆ.
ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ಕೂಡ ಸ್ಯಾರಿಗೆ ನಾವು ಹಾಕಿದಾಗ, ಬಟ್ ರಿಯಲಾಗಿ ಅಷ್ಟಿದಾಗಿ ಕಾಣ್ತಾ ಇಲ್ಲ. ಸೊ ಇದಿಷ್ಟು ಹಾಕ್ಬಿಟ್ಟು 3 ಸೀರೆ ಕಂಪ್ಲೀಟ್ ಆಗಿತ್ತು. ಇನ್ನೂ ಒಂದು ಸೀರೆ, ಇನ್ನು 2 ಸೀರೆ ಏನೋ ಬ್ಯಾಲೆನ್ಸ್ ಇತ್ತು. ಸೊ ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇನ್ನು 2 ಡೇಸ್ ಟೈಮ್ ಇದೆಯಲ್ವ, ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ಅದಾದಮೇಲೆ ಪೂರ್ತಿ ಫಿನಿಷ್ ಮಾಡಿ ವೆಡ್ನೆಸ್ಡೇ ಅವ್ರು ಬಂದು ತೊಗೊಂಡೋಗ್ತೀನಿ ಅಂತ ಹೇಳಿದರು. ಇನ್ನೂ ಒಂದು ಸೀರೆ ಬ್ಯಾಲೆನ್ಸ್ ಆಯಿತು ಹಾಗೂ ಕೂಡ, ಏಕೆಂದರೆ ಅವರ ಅತ್ತೆದು ಒಂದು ಸೀರೆ ಇತ್ತು. ಸೊ ಅದನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ. ಅವ್ರ ಪರವಾಗಿಲ್ಲ, ನಾನು ಥರ್ಸ್ಡೇ ಬಂದಿದ್ದು ನೆಕ್ಸ್ಟ್ ಡೇ ಬಂದು ತೊಗೊಂಡೋಗ್ತೀವಿ ಅಂತ ಹೇಳಿಬಿಟ್ಟು ಈಗ ಎಷ್ಟು ರೆಡಿಯಾಗಿದೆ ಅಷ್ಟು ಸೀರೆ ಮಾತ್ರ ಕೊಡಿ, ಯಾಕೆಂದರೆ ಅವರು ಪಾರ್ಲರ್ ಅವ್ರಿಗೆ ಹೇಳಿದ್ರಂತೆ ಬಾಕ್ಸ್ ಪ್ಲೀಟಿಂಗ್ ಮಾಡಿಕೊಡೋದಕ್ಕೆ. ಸೊ ಹಂಗಾಗಿ ಅವರು ಬಂದು ಎಷ್ಟು ಫಿನಿಷ್ ಆಗಿದೆ ಅಷ್ಟು ಸೀರೆನ ತೊಗೊಂಡೋದ್ರು. ಸೊ ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ, ಯಾವ ರೀತಿ ಬಂದಿದೆ ಡಿಸೈನ್ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಮತ್ತು ಯಾವ ಡಿಸೈನ್ ನಿಮಗಿಷ್ಟ ಆಯಿತು ಅಂಥೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಈ ಒಂದು ಡಿಸೈನ್ ಏನಿದೆ ಇದು ಆಲ್ಮೋಸ್ಟ್ 3ನೇ ಸಾರಿ ಅಂತ ಅಂದ್ಕೊಳ್ತೀನಿ. ಮತ್ತು ಯೂಟ್ಯೂಬಲ್ಲಿ ನನಗೆ ಚೆನ್ನಾಗಿ ಒಂದು ವ್ಯೂಸ್ ಬಂದಿರೋ ಅಂಥ ಡಿಸೈನ್ ಕೂಡ ಹೌದು. ಅದಕ್ಕೆ ನನಗೆ ಇದು ಒಂಥರ ಪರ್ಸ್ನಲ್ ಅಟ್ಯಾಚ್ ಇದಕ್ಕೆ ನನಗೆ ಈ ಒಂದು ಡಿಸೈನ್ಗೆ ಸ್ಟಾರ್ಟಿಂಗ್ ಹಾಕಿದಾಗಲೇ ನನಗೂ ಕೂಡ ಇಷ್ಟ ಆಗಿತ್ತು. ಬಟ್ ಇದುವರೆಗೂ ನನ್ನ ಸ್ಯಾರಿಗಳಿಗೆ ಹಾಕ್ಕೊಳ್ಳೋದಕ್ಕೆ ನನಗಿನ್ನೂ ಟೈಮ್ ಸಿಕ್ಕಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಡಿಸೈನ್ ಏನಿದೆ ಅದು ಕ್ಯೂಟಾಗಿದೆ ನಿಜವಾಗ್ಲೂ. ಮತ್ತು ಈ ಮೈಸೂರು ಕ್ರೇಪ್ ಸಿಲ್ಕ್ ಆ ಥರ ಸ್ಯಾರಿಗಳಿಗೆ ಹಾಕ್ಕೊಂಡ್ರೆ ವೆಯ್ಟ್ಲೆಸ್ ಥರ ಇರುತ್ತೆ. ಸೊ ಯಾಕೆಂದರೆ ಆಲ್ರೆಡಿ ಮೈಸೂರು ಕ್ರೇಪ್ ಸಿಲ್ಕ್ ಏನಿದೆ ಅಲ್ವಾ, ಅದು ಸ್ವಲ್ಪ ವೆಯ್ಟ್ ಇರುತ್ತೆ, ಮತ್ತು ಕುಚ್ಚೆಲ್ಲ ಜಾಸ್ತಿ ಹಾಕಿದ್ರೆ ಅದು ಜಗ್ಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ಥರ ಏನು ಡಿಸೈನ್ ಇದೆ ಅದು ಬೆಟರ್ ಅಂತ ನನಗನ್ನಿಸ್ತು. ಇದಂತೂ ಫುಲ್ಲು trending ಅಂತಲೇ ಹೇಳ್ಬೋದು. ಇದು ರಿಯಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿಗೆ ಒಂದು ಡಿಸೈನ್ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ಕ್ಯಾಮ್ರಾ ಅಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡಲಿಲ್ಲ. ಸೊ ಇಲ್ಲಿ ವಾಯ್ಸ್ ಓವರ್ ಮಾಡಬೇಕಾದ್ರೆ ನಾಯಿಗಳು ತುಂಬ ಬೊಗಳುತ್ತಾ ಇದೆ, ಸಾರಿ ಅದಕ್ಕೆ ಡಿಸ್ಟರ್ಬ್ ಆಗ್ತಾಯಿದೆ ಅಂತ ಅಂದ್ಕೊಳ್ತೀನಿ. ಸೌಂಡ್ ಬರ್ತಾಯಿದೆ ಅಂತ ಸ್ಟಾಪ್ ಮಾಡಿದ್ರೆ ನಿಲ್ಲಿಸ್ಬಿಡ್ತವೆ, ಮತ್ತು ವಾಯ್ಸ್ ಓವರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಈ ಒಂದು ಡಿಸೈನ್ ಏನು ಹೇಳಿದೆ ಅದು ಫುಲ್ಲು ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುವಂಥ ಡಿಸೈನ್ ಇದು. ಸೊ ಅದೇನು ಸ್ಟೋನ್ ಲೇಸ್ ಮತ್ತು ಚೈನ್ ಬಾಲ್ ಲೇಸ್ ಎಲ್ಲ ಅಂಟಿಸಿದ್ಮೇಲೆ ತುಂಬಾ ಲುಕ್ಕಾಗಿ ಕಾಣುತ್ತೆ.
ಇವತ್ತು ಬಂದ್ಬಿಟ್ಟು ಥರ್ಸ್ಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಮಾಡೋಣ ಅಂತ. ತುಂಬ ದಿನ ಆದಮೇಲೆ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ ಹೇಳಬೇಕು ಅಂದರೆ. ಮದುವೆ ಸೀರೆಗಳೇನಿದೆ ಅದು ಸ್ವಲ್ಪ ಫಿನಿಶ್ ಆಗಿದೆ, ಇನ್ನೊಂದಷ್ಟಿದೆ, ಅದನ್ನು ಮಾಡಬೇಕು. ಸೊ ಅಡುಗೆ ಮಾಡಬೇಡ ಫಸ್ಟು. ಅಡುಗೆ ಮಾಡಿಬಿಟ್ಟು ಆಮೇಲೆ ಕುಚ್ಚು ಕಟ್ಟೋದಕ್ಕೆ ಕುತ್ಕೊಳ್ಳೋಣ ಬಿಗ್ ಬಾಸ್ ನೋಡ್ಕೊಂಡಂಗೆ ಅಂತ ಅಡುಗೆಗೆ ಮಾಡಿದ್ದೀನಿ. ಅಡುಗೆ ಮನೆಯೆಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಬಸ್ಸಾರು ಮಾಡ್ತಾಯಿದ್ದೀನಿ, ಮೊಳಕೆ ಕಾಳು ಹಾಕ್ಬಿಟ್ಟು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಯಾವುದೆಲ್ಲ ಕುಚ್ಚು ಕಟ್ಟಿದ್ದೀನಿ ಅಂತ ಹಾಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನ ಅಥವಾ ಹಿಂದಿನ ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನ ಗೊತ್ತಿಲ್ಲ. ಸೊ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಆಯಿತಾ.
ಸೊ ಮ್ಯಾಚ್ ಬರ್ತಾಯಿದೆ, ಅಪ್ಪ ಮಗ ಇಬ್ಬರು ಮ್ಯಾಚ್ ನೋಡ್ತಾ ಇದ್ದಾರೆ. ನಾನು ಸಾಂಬಾರಿಗೆ ರುಬ್ಬ ಹಾಕಿದ್ದೀನಿ, ಮಳ್ತಾ ಇದೆ, ಒಗ್ಗರಣೆ ಕೊಡಬೇಕು ಇವಾಗ. ಕಾಳಿಗೂ ಹಂಗೆ ಒಗ್ಗರಣೆ ಮಾಡೋಣ ಅಂತೇಳಿ ಅದೇ, ಮತ್ತು ತುಂಬ ದಿನ ಆಗಿತ್ತಲ್ಲ vlog ಸ್ಟಾರ್ಟ್ ಮಾಡಿ, ಸೊ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದಂಥದ್ದು. ಈ ನಡುವೆ ಅಂತೂ vlog ಮಾಡೋದಕ್ಕೆ ನಂಗೆ ಟೈಮ್ ಸಿಗ್ತಾಯಿಲ್ಲ. vlog ಮಾಡೋದಕ್ಕೆ ಮತ್ತು ವ್ಲಾಗ್ನ ಎಡಿಟ್ ಮಾಡಿ ಹಾಕೋದಕ್ಕೂ ನಂಗೆ ಟೈಮ್ ಸಿಗ್ತಾಯಿಲ್ಲ, ಅಷ್ಟು ಕೆಲಸ ಪೆಂಡಿಂಗ್ ಇರೋದಿದೆ ತುಂಬ. ಸೊ ಏನಂದರೆ ಮದುವೆ ಸೀರೆಗಳಲ್ವಾ, ಸೊ ಆರ್ಡ್ರ್ ತೊಗೊಂಡ್ಮೇಲೆ ನಾವು ಕರೆಕ್ಟು ಇನ್ ಟೈಮಿಗೆ ಕೊಡಬೇಕಾಗತ್ತೆ, ಇಲ್ಲಾಂದರೆ ಅವ್ರಿಗೂ ಪ್ರಾಬ್ಲಮ್ ನನಗೂ ಪ್ರಾಬ್ಲಮ್. ಸೊ ಹಾಗಾಗಿ ಬೇಗ ಬೇಗ ಅದು ಮುಗಿಸಿದ್ದೀನಿ. ಇನ್ನು ಅವ್ರ ಮನೇಲೇ ಒಂದಷ್ಟು ಸೀರೆಗಳು ಬ್ಯಾಲೆನ್ಸ್ ಇದೆ, ಬಟ್ ಅದೇನು ಇವಾಗ ಅರ್ಜೆಂಟ್ ಇಲ್ಲ ಸದ್ಯಕ್ಕೆ, ಎಷ್ಟು ಅರ್ಜೆಂಟ್ ಇದೆ ಅಷ್ಟು ಮಾತ್ರ ಮಾಡಿಕೊಡಿ ಅಂತ ಮಾಡಿಸ್ಕೊಂಡು ನಿನ್ನೆ ತೊಗೊಂಡು ಹೋದರು. ಮೇ ಬಿ ನಿನ್ನೆ 4 ಸೀರೆ ಕೊಟ್ಟು ಕಳಿಸ್ದೆ, ಅದಕ್ಕೆ ಬಿಫೋರು ಹಾಕಿದ್ದೀನಿ ನೋಡಿ ಅದೊಂದಷ್ಟು. ಇವಾಗಿನ್ನ ಒಂದು ಸೀರೆ ಬ್ಯಾಲೆನ್ಸ್ ಇದೆ, ಮದುವೆ ಮನೇಲಿ ಒಂದು ಸೀರೆ ಬ್ಯಾಲೆನ್ಸ್ ಇದೆ. ಅವ್ರು ನಾಳೆ ಮದುವೆಗೆ ಹೋಗೋ ಅಂದರೆ ಅವ್ರ ಮನೆಗೆ ಹೋಗೋ ಟೈಮಲ್ಲಿ ತೊಗೊಂಡೋಗ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಮಾಡೋಕ್ಕೆ ಆಗಿರಲಿಲ್ಲ ವ್ಲಾಗು. ನನಗಂತೂ ಸಖತ್ತು ಟಯರ್ಡು, ನಿದ್ದೆ ಇಲ್ಲ ಸರಿಯಾಗಿ, ಒಂಥರ ಡೈಲಿ ಮಲಗೋದು ರಾತ್ರಿ 12 ಗಂಟೆ 1 ಗಂಟೆ ಆಗುತ್ತೆ. ಆಮೇಲೆ ಮತ್ತೆ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೂ ಟೈಮ್ ಸಿಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಆರಾಮಾಗಿದ್ದೆ, ಅದಕ್ಕೆ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ದೀಪಾವಳಿ ಹಬ್ಬದ vlog ಎಲ್ಲ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಅಂದರೆ ಒಂದೇ ಕೆಲಸ ಆದರೆ ಮಾಡಿಬಿಡ್ಬೋದು. ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಬೇಕು, ಅಡುಗೆ ಮಾಡಬೇಕು, ಮನೆ ಕೆಲಸ ಮಾಡಬೇಕು. ಈ ನಮ್ಮ ರೆಗ್ಯುಲರ್ ರೊಟೀನ್ ಏನಿದೆ ಅದ್ರ ಜೊತೆಗೆ ನಾವು ಕುಚ್ಚು ಕಟ್ಟೋದು ಮತ್ತು ಯೂಟ್ಯೂಬ್ ಕೆಲಸಗಳು, ವೀಡಿಯೋ ಇದು ಎಡಿಟಿಂಗ್ ಅದೆಲ್ಲ ಮಾಡ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಓಕೆ, ಆಗೋದನ್ನು ಮಾಡಬೇಕು. ಸುಮ್ಮನೆ ಐಡಲ್ ಆಗಿರೋದ್ರಿಂದ ಈ 108 ಚಿಂತೆಗಳು ತಲೆ ತುಂಬಿಕೊಳ್ಳುತ್ತೆ. ಅದ್ರ ಬದಲು ಈ ಥರ ಫುಲ್ಲು ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಂಡ್ರೆ ನಿಜ ಈ ಒಂದು 10 ಡೇಸ್ ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ನಾನು ಜಸ್ಟ್ ಕೆಲಸ ಮಾಡು, ಕುಚ್ಚು ಕಟ್ಟೋದಕ್ಕೆ ಕೂತ್ಕೋ, ಕೆಲಸ ಮಾಡು, ಕುಚ್ಚು ಕಟ್ಟೋದಕ್ಕೆ ಕೂತ್ಕೋ, ಇಷ್ಟೇ ಬ್ಯುಸಿ life ಆಗಿಬಿಟ್ಟಿತ್ತು ನನಗೆ. ಈವನ್ ನನ್ನ ಮೊಬೈಲ್ ತೆಗೆದು ನಾನು ನೋಡೋದಕ್ಕೂ ನಂಗೆ ಟೈಮ್ ಸಿಕ್ಕಿರಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟಿದೆ. ಒಂದು ರೀತಿ ಆ life ನನಗೆ ಇಷ್ಟ ಆಯಿತು, ಈ life ನನಗೆ ಇಷ್ಟ ಆಯಿತು. ತುಂಬ ಸುಮ್ಮನೆ ಐಡಲ್ ಆಗಿದ್ದರೆ ನಮಗೇನೇನೋ ಚಿಂತೆ ಜೊತೆಗೆ ಅದು ಇದು ಮೊಬೈಲಲ್ಲಿ ನೋಡ್ತಾ ಇರ್ತೀವಿ, ಕಣ್ಣು ಹಾಳಾಗುತ್ತೆ, ಅದೆಲ್ಲ ಆಗುತ್ತೆ. ಬಟ್ ಅದಕ್ಕಿಂತ ಈ life ನನಗೆ ಬೆಟರ್ ಅನ್ನಿಸ್ತಾ ಇದೆ. ಇವಾಗ ಬ್ಯುಸಿಯಾಗಿರಬೇಕು, ನನ್ನನ್ನು ನಾನು ಬ್ಯುಸಿ ಮಾಡ್ಕೊಳ್ಬೇಕು ಇನ್ಮೇಲೆ, ಆ ಥರ ಫೀಲ್ ಬರ್ತಾ ಇದೆ. ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ ಅಂತ. ಸೊ ಅದಕ್ಕೆ ಇವಾಗ ಅಡುಗೆ ಎಲ್ಲ ಮಾಡಿಬಿಟ್ಟು ಒಟ್ಟಿಗೆ ಕೂತ್ಕೊಂಡ್ರೆ ನೆಕ್ಸ್ಟು ಅವರೇನು ಅಂದರೆ, ನಾನು ಮೊನ್ನೆ ಬಗ್ಲುಗುಂಟೆಗೆಲ್ಲ ಹೋಗಿದ್ನಲ್ಲ, ಅಲ್ಲಿಂದ ತೊಗೊಂಡು ಬಂದಿದ್ದಲ್ಲ, ಅವ್ರದ್ದು 2 ಸ್ಯಾರಿ ಇದೆ ಮತ್ತು ಮೇಘನಾದ ಒಂದು ಸ್ಯಾರಿ ಇದೆ. ಅದು ಫಿನಿಶ್ ಮಾಡಿಬಿಟ್ರೆ ಒಟ್ಟಿಗೆ ನಾನು ಬಗ್ಲುಗುಂಟೆಗೆ ಹೋದಾಗ ಎತ್ಕೊಂಡು ಹೋಗ್ಬೋದು ಅಂಥೇಳಿ ಆ 3 ಸ್ಯಾರಿ ಫಿನಿಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಮದುವೆ ಕೂಡ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಇನ್ನು ನನ್ನ ಫ್ರೆಂಡು ಉಷಾ ಹುಚ್ಚು ಕಟ್ಟಿಸ್ಕೋತಾರಲ್ಲ, ಅವ್ರ ಹೆಸರು ಉಷಾನೇ, ಅವ್ರ ಮದುವೆ ಕೂಡ ಇನ್ವೈಟ್ ಮಾಡಿದ್ದಾರೆ. ಸೊ ಆ ಮದುವೆಗೂ ಕೂಡ ಹೋಗಿ ಬರ್ತೀನಿ. ಅವರೇ ಫೋನ್ ಮಾಡ್ತಿದ್ದಾರೆ, ಒಂದು ನಿಮಿಷ ಮಾಡ್ತೀನಿ.
ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ, ಅವ್ರದ್ದೇ ಕಾಲ್ ಬಂತು. ಅವ್ರ ದಿನ ಹೇಳಿದ್ನಲ್ಲ ಮದುವೆದು ಒಂದು ಸ್ಯಾರಿ ಬ್ಯಾಲೆನ್ಸ್ ಇದೆ ಅಂತ, ಅದನ್ನು ತೊಗೊಂಡೋಗಿ ನಾಳೆ ಮಾರ್ನಿಂಗ್ 11 ಇಂದ 11 o'clock ಬರ್ತೀನಿ ಅಂದರೆ ನಾನೆಲ್ಲಾದ್ರು ಹೊರಗಡೆ ಹೋಗ್ತೀನಿ ಅನ್ನೋ ಪ್ಲ್ಯಾನ್ ಇದೆಯಾ ಅಂತ ಕೇಳೋದಕ್ಕೆ ಮಾಡಿದರು. ಬಟ್ ನಂದೇನಿಲ್ಲ, ಯಾವ್ದಾದ್ರು ಒಂದು ಕೆಲಸ ಒಪ್ಕೊಂಡಿದ್ದೀನಿ ಅಂದರೆ ಅದನ್ನು ಅವ್ರಿಗೆ ಒಪ್ಸೋವರೆಗೂ ನಾನು ಅದು ಇದು ಮಾಡಲ್ಲ, ಹ್ಯಾಂಡ್ ಓವರ್ ಮಾಡಲೇಬೇಕು. ಯಾಕೆಂದರೆ ಅದು ಹುಡುಗ ಅಮ್ಮನ ಸೀರೆ, ಅದು ಹುಡುಗನ ಅಮ್ಮನ ಸೀರೆ. ಸೊ ಹಂಗಾಗಿ ಅದು ಕೊಡಲೇಬೇಕಲ್ವ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ನಾನು ರೆಡಿ ಮಾಡಿಟ್ಟೆ. ಆ್ಯಕ್ಚುಲಿ ಇವತ್ತೇ ಬರ್ತೀನಿ ಅಂತ ಹೇಳಿದರು, ನಾನು ಇವತ್ತೇ ರೆಡಿ ಮಾಡಿಟ್ಟಿದ್ದೆ. ಬಟ್ ಅವ್ರದ್ದು ಮದುವೆ ಮನೆ ಅಂದಮೇಲೆ 108 ಕೆಲಸಗಳಿರುತ್ತೆ. ಸೊ ಹಂಗಾಗಿ ಅವ್ರಿಗೆ ಲೇಟ್ ಆಯ್ತಂತೆ. ನಾಳೆ ತೊಗೊಂಡೋಗ್ತೀನಿ ಅಂತ ಕಾಲ್ ಮಾಡಿದರು. ಸೊ ಬನ್ನಿ ಈಗ ಅಡುಗೆ ಮಾಡಿಬಿಟ್ಟು, ಇನ್ನೇನು ಅಡುಗೆ ಆಯಿತು, ಕಾಳಿಗೊಂದು ಒಗ್ಗರಣೆ ಕೊಟ್ಬಿಟ್ಟು ರೈಸ್ಗೆ ಇಟ್ಬಿಟ್ಟು ನಾನು ಮತ್ತೆ ನನ್ನ ಕುಚ್ಚು ವರ್ಕನ್ನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಲ್ಲೇ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇರ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. 3K subscriber ಆಗಿದೆ, thank you so much. ಅದಕ್ಕೆ ನಿಜವಾಗ್ಲೂ ನಾನು ಹಿಂದಿನ ವಿಡಿಯೋದಲ್ಲೂ ಹೇಳ್ತೀನಿ, ಈ ವಿಡಿಯೋದಲ್ಲೂ ಹೇಳ್ತೀನಿ, ಒಂದೊಂದು ಕೌಂಟಿಂಗು ಕೂಡ ತುಂಬಾ ನನಗೆ ತುಂಬಾ ಪ್ರೀಷಿಯಸ್ಸು. ಒಂದು ಸಬ್ಸ್ಕ್ರೈಬರ್ ಆದರೂ ತುಂಬ ಖುಷಿ ಪಡ್ತೀನಿ ನಾನು, ಅಷ್ಟು ಲೈಫನ್ನು ಎಂಜಾಯ್ ಮಾಡ್ತೀನಿ. ಅದರಲ್ಲೂ 3K subscriber ಆಗಿದೆ, ನನಗೆ ಫುಲ್ ಖುಷಿಯಾಗಿದೆ. ಹೀಗೆ ನನ್ನ ಚಾನಲ್ ಬೆಳೀತಾ ಹೋಗಲಿ, 5K 10K ಆಗಲಿ, ಆಮೇಲೆ 1 lakh ಆಗಲಿ, ಈ ಥರ ಅಂದ್ಕೊಂಡಿದ್ದೀನಿ. ನೋಡೋಣ, ದೇವರು ನಿಜ ಬ್ಲೆಸ್ಸಿಂಗ್ ಮಾಡ್ತಾರೆ. ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಂತೆ, ಪಾಸಿಟಿವ್ ಆಗಿರೋಣ, ಆಯಿತಾ? ಸೊ ಅಡುಗೆ ಮಾಡಿಬಿಟ್ಟು ಆಮೇಲಿಂದ ಬ್ಲಾಗ್ನ ಕಂಟಿನ್ಯೂ ಮಾಡಿ.
ನನಗಂತೂ ಪರ್ಸ್ನಲಾಗಿ ಮೊಳಕೆ ಕಾಳು ಸಾಂಬಾರು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಕೂಡ ಈ ಥರ ಬಸ್ಸಾರು ಮಾಡಿದ್ರೆ ಇನ್ನೂ ಇಷ್ಟ ಆಗುತ್ತೆ. ಮೊದಲೆಲ್ಲ ಚಿಕ್ಕ ಹುಡುಗಿ ಇದ್ದಾಗ ಮೊಳಕೆ ಕಾಳು ಸಾಂಬಾರು ಬಸ್ಸಾಂಬಾರು ಮಾಡಿಬಿಟ್ರು ಅಂದರೆ 3 ದಿನ 4 ದಿನ ಚೆನ್ನಾಗಿ ಕುದಿಸಿ ತಿಂತಾಯಿದ್ದಿದ್ದಂಥದ್ದು. ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ ನನಗೆ ಈ ಒಂದು ಸಾಂಬಾರು ಪರ್ಟಿಕ್ಯುಲರಾಗಿ. ಸೊ ಅದರಲ್ಲೂ ಕಾಳಿಗೆಲ್ಲ ಒಗ್ಗರಣೆ ಹಾಕಿ ತಿನ್ನೋದಂದರೆ ಇನ್ನೂ ಖುಷಿ ಒಂಥರ. ಸೊ ಮಾಡಿಬಿಟ್ಟು ಆ್ಯಕ್ಚುಲಿ ಮುದ್ದೆ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಇರಲಿಲ್ಲ. ಸೊ ಈ ಒಂದು ಕುಚ್ಚು ಡಿಸೈನ್ ಹೇಳಿದರು ಮೈಸೂರು ಕ್ರೇಪ್ ಸಿಲ್ಕಿಗೆ, ಸೊ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಇದು ಫಿನಿಶ್ ಆಗಿತ್ತು, ಹಾಗೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಹೇಗೆ ಬಂದಿದೆ ಅಂತ. ಇದನ್ನು ಕೂಡ ಕಮೆಂಟ್ ಮಾಡಿ ಆಯಿತಾ. ಆ್ಯಕ್ಚುಲಿ ಕುಚ್ಚು ವೀಡಿಯೋಸ್ಗಳನ್ನ ಕೂಡ ಮಾಡೋಣ ಅಂತ ಅಂದ್ಕೊಳ್ತೀನಿ, ಬಟ್ ಟೈಮೇ ಸಿಗ್ತಾಯಿಲ್ಲ ನನಗೆ. ಒನ್ ಡೇ ಬ್ಲಾಗ್ ಹಾಕಿ ಒನ್ ಡೇ ಕುಚ್ಚು ವೀಡಿಯೋಗಳನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಬ್ಯುಸಿ ರೊಟೀನಲ್ಲಿ ಇದರಲ್ಲಿ ನನಗೆ ನಾರ್ಮಲ್ ವ್ಲಾಗ್ ಮಾಡೋದೇ ಕಷ್ಟ ಆಗ್ತಾಯಿದೆ. ಇನ್ನು ಕುಚ್ಚು ಹಾಕಿ ಕುಚ್ಚು ವೀಡಿಯೋಗಳನ್ನು ಮಾಡೋದು ಸ್ವಲ್ಪ ಕಷ್ಟನೇ. ಸೊ ಆದರೂ ಟ್ರೈ ಮಾಡ್ತೀನಿ, ನೋಡೋಣ ಇನ್ನು ಫ್ಯೂಚರಲ್ಲಿ ಮಾಡೋಕ್ಕಾಗುತ್ತಾ ಅಂತ. ಅದಾದಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೋಗಿದ್ವಿ. ಕನ್ನಡ ರಾಜ್ಯೋತ್ಸವ ಇನ್ನೇನು ಹತ್ರನೇ ಇದೆ ಅಲ್ವಾ, ಫುಲ್ಲು ಎಲ್ಲ ಕಡೆ ಡೆಕೋರೇಷನ್ ಆ ಥರ ಮಾಡಿದರು. ಸೊ ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಇದು ಮೇ ಬಿ ಯಗ್ನಳ್ಳಿ ಮೇನ್ ರೋಡ್ ಬರುತ್ತೆ ನೋಡಿ, ಮಾರುತಿ ಥಿಯೇಟರ್ ಅಂತಲೂ ಹೇಳಿದ್ರು ಹಸ್ಬೆಂಡು.
ಮೋಹನ್ ಥಿಯೇಟ್ರಿಂದ ಸ್ಟ್ರೈಟ್ ರೋಡ್ ಸ್ವಲ್ಪ ಮುಂದೆ ಬಂದರೆ ಯಾವುದೋ ಮಾರುತಿ ಥಿಯೇಟರ್ ಅಂತ ಬರುತ್ತಂತೆ. ನಂಗೆ ಗೊತ್ತಿಲ್ಲ ಅಡ್ರೆಸ್ ಅಷ್ಟಾಗಿ. ಅಲ್ಲೇನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಅಲ್ಲಿ ಪಕ್ಕದಲ್ಲೇ ಈ ಒಂದು ಜ್ಯುವೆಲರಿ ಶಾಪ್ ಇತ್ತು, ಇಮಿಟೇಷನ್ ಜ್ಯುವೆಲರಿ ಶಾಪು. ಸೊ ತುಂಬಾ ಚೆನ್ನಾಗಿತ್ತು, ಕ್ವಾಲಿಟಿ ವೈಸ್ ಇರ್ಬೋದು, ಪ್ರೈಸ್ ವೈಸ್ ಇರ್ಬೋದು. ಜಸ್ಟ್ ಹಾಗೆ ಕ್ಲಿಪ್ಪಿಂಗ್ ತೊಗೊಂಡು ಬಂದೆ ನಾನು, ನೋಡ್ಬಿಟ್ಟು ನನಗೆ ಇಷ್ಟ ಆಯಿತು ಅಂಥೇಳಿ. ಮತ್ತು ಅಲ್ಲಿಂದ ಅಲ್ಲೇ ಇದ್ದಂಥ ಒಂದು ದೇವಸ್ಥಾನ ಇದು. ಸೊ ಇದು ಯಾವ ದೇವಸ್ಥಾನ ಅಂಥೇಳಿ ನನಗೆ ಗೊತ್ತಿಲ್ಲ. ಅಲ್ಲಿ ಚೆನ್ನಾಗಿ ಆರತಿ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ದೇವರ ಅಲಂಕಾರ ಇರ್ಬೋದು, ಮತ್ತು ಅವ್ರು ಮಾಡ್ತಾಯಿದ್ದಿದ್ದು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗಾಗಿ ಒಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸೊ ಅಲ್ಲಿಂದ ಮನೆಗೆ ಬಂದಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದೇ ಆಲ್ರೆಡಿ <laughs> ತುಂಬ ದಿನದ ವ್ಲಾಗ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂಥೇಳಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.